ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಬ್ಬಬ್ಬ ಏನಾಗ್ತದೆ ಇಲ್ಲಿ? ಫೈನಲಿ ಮದುವೆ ಮನೆಯಲ್ಲಿ ಒಂದು ದೊಡ್ಡ ಹೈಡ್ರಾಮಾ ನಡೆಯೋದ್ರ ಮುಖಾಂತರ ಇಲ್ಲಿ ಎಲ್ಲ ಸತ್ಯ ಕೂಡ ಸ್ಫೋಟಗೊಳ್ತದೆ. ರಾಮಾಚಾರಿ ಬಂದಿದ್ದೆ ಸತ್ಯದರ್ಶನ ಮಾಡಿಸ್ತಿದ್ದಾನೆ. ಅಮ್ಮು ವಿಲ ವಿಲ ಅಂತ ನಡ್ಕೊ ಹೋಗ್ತಾ ಇದ್ರೆ ಈ ಕಡೆ ರೇಷ್ಮಾ ಮದುವೆ ನಿಂತೋಗ್ತಾ ಇದೆ. ರೆಬಲ್ ಆಗ್ಬಿಟ್ಟಿದ್ದಾಳೆ ಆರಾಧನಾ. ಹಾಗಿದ್ರೆ ಏನಿತ್ತು ಇದರ ಹಿಂದಿನ ರಹಸ್ಯ? ಈ ಕಡೆ ಯಾವ ಪ್ಲಾನ್ನ ಜೊತೆಗೆ ಇಲ್ಲಿ ಆರಾಧನಾ ಮದುವೆನ ಗೊತ್ತು ಮಾಡಿದ್ಲು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾನ ಮಹೇಶ್ ಅವರು ಎದುರುಕೊಂಡಿದ್ದೆ, ನೋಡಮ್ಮ ಆರಾಧನಾ, ಜ್ಯೂಸ್ ಕುಡಿ, ಪಾಪ ತುಂಬಾ ಸುರ್ಗೋಗಿದ್ಯಾ, ತುಂಬ ಓಡಾಟ ಮಾಡಿ ಗಂಡನ ಮದುವೆಗೆ ಓಡಾಡುವುದು ಅಂದರೆ ಅಷ್ಟು ಸುಲಭನ? ಖಂಡಿತವಾಗ್ಲೂ ಜನಗಳು ಆಡ್ಕೋತಾರೆ ಗಂಡ ಬಿಟ್ಟವಳು ಅಂತ. ಆದರೆ ನೀನೇನು ಯೋಚನೆ ಮಾಡಬೇಡ, ಕೆಲ್ಸಕ್ಕೆ ಹೋಗು, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ನಾನೇ ನಿನ್ಗೂ ಒಂದು ಕೆಲಸ ಹುಡುಕ್ತೇನೆ, ಯಾರು ಮಾತಾಡಿದ್ರು ತಲೆ ಕೆಡಿಸ್ಕೋಬೇಡ, ನಾನು ನಿನ್ನಮ್ಮ ನಿನ್ಗಿದ್ದೀವಿ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾಗೆ ಕೆಟ್ಟದಂತ ಕೋಪ ಬರ್ತದೆ. ಒಮ್ಮೆಲೆ ತಾಳಿ ಕಟ್ಟಿದ್ದೆ ನಿನಗೂ ಸುಶಾಂತ್ಗೂ ಸಂಬಂಧ ಮುಗ್ದೋಯ್ತು ಅಂತ ಹೇಳ್ತಿದ್ದಾರೆ. ಇದರಿಂದ ಆರಾಧನಾ ಮತ್ತಷ್ಟು ಕೆಂಡ ಕಾರ್ತಿದ್ದಾಳೆ. ಈ ಕಡೆ ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಮಹೇಶ್ ಸರ್, ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ಹೋದರೆ ನಿಜನೇ ಹೇಳ್ತದೇನಲ್ವಮ್ಮ ಅಂತ ಹೇಳ್ತಾರೆ. ಆದರೂ ಕೂಡ ಆರಾಧನಾ ಕೋಪ ಮಾಡಿಕೊಂಡು ಹೋದರೆ ನಿನ್ನ ಮನೆಗೆ ಬರಲೇಬೇಕು, ಈ ಮದುವೆ ಆಗ್ತಿದ್ದಾಗ ನಿನ್ನ ಮನೆಗೆ ಬಂದರೆ ನಮಗೆ ಜೀವನ ಮಾಡೋದಕ್ಕೆ ಯಾವುದೇ ರೀತಿ ಯೋಚನೆ ಇಲ್ಲ, ಯಾಕಂದರೆ ನೀನೇ ನನ್ನ ಸಂಸಾರನ ನಡೆಸ್ಬಿಡ್ತೀಯ ಅಂತ ಮಹೇಶ್ ಅವರು ಅಂದ್ಕೊಂಡು, ದೇವ್ರೇ ಈ ಮದುವೆನ ಆದಷ್ಟು ಬೇಗ ನಡೆಯೋ ಹಾಗೆ ಮಾಡು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ ಮಹೇಶ್. ನಂತರ ಈ ಕಡೆ ಎಲ್ಲ ರೀತಿಯ ಶಾಸ್ತ್ರಗಳು ಆಗ್ತದೆ. ರೇಷ್ಮಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಅಮ್ಮು ಕೂಡ ಖುಷಿಯಾಗಿದ್ದಾಳೆ, ಪಾಪ ಆರಾಧನಾ, ಸಾವಿತ್ರಿಯವರು ಹಾಗೆ ರೇವತಿಯವರು, ಸುಶಾಂತ್ ತುಂಬ ಬೇಜಾರಿದೆ. ಜೊತೆಗೆ ಈ ಕಡೆ ಮುಹೂರ್ತ ಸಮಯ ಮೀರ್ತದೆ, ಇನ್ನೇನು ತಾಳಿ ಕಟ್ಟು ಶಾಸ್ತ್ರ ಆಗ್ಬಿಡ್ಲಿ ಅಂತದಾಗೆ ಈ ಕಡೆ ಆರಾಧನಾ ಎಲ್ಲರ ಹತ್ರ ಹೋಗಿ ಮಾಂಗಲ್ಯಕ್ಕೆ ಒಂದು ಆಶೀರ್ವಾದ ತಗೊಂಡು ಬರೋಕೆ ಹೋದಾಗ, ನೀನು ಸೋಲು ಕಟ್ಟಿಟ್ಟ ಬುದ್ಧಿ ನಿನಗೆ, ನಿನ್ನನ್ನು ಸೋಲೋದ್ರಿಂದ ಯಾರು ತಪ್ಸೋಕ್ಕಾಗತ್ತೆ? ಖಂಡಿತ ನಿನ್ನನ್ನು ಯಾರು ಕೂಡ ಈ ಸೋಲಿನಿಂದ ತಪ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಮ್ಮು ಹೇಳ್ತಿದ್ದಾಗ ಈ ಕಡೆ ಆರಾಧನಾ ಏನೂ ಮಾತಾಡದೆ ಬಂದು ಮಂಗಳಸೂತ್ರವನ್ನು ಸುಶಾಂತ್ ಕೈಗೆ ಕೊಡ್ತಾರೆ. ಈ ಕಡೆ ಮುಹೂರ್ತ ಮೀರ್ತದೆ, ತಾಳಿ ಕಟ್ಟಿಸ್ಬಿಡಿ ಅಂತದಾಗಿ ಇನ್ನೂ ಒಬ್ರು ಪುರೋಹಿತರು ಬರಬೇಕಾಗಿದೆ ಅಂತ ಪುರೋಹಿತರು ಹೇಳ್ತಿದ್ದಾರೆ. ಇನ್ನೂ ಒಬ್ರು ಬರ್ಬೇಕಾ ಅಂದಾಗ ಹೌದು ಅವರೇ ಮುಖ್ಯವಾದ ಪುರೋಹಿತರು ಅಂತ ಹೇಳ್ತಾರೆ. ಅಲ್ಲಿ ಬರ್ತಿರೋದು ಬೇರೆ ಯಾರು ಅಲ್ಲ, ನಾಣಾಚಾರ್ಯವರ ಮಗ ರಾಮಾಚಾರಿ. ರಾಮಾಚಾರಿ ಜಬರ್ದಸ್ತ್ ಅಬ್ಬರದ ಎಂಟ್ರಿಯನ್ನು ಕೊಡ್ತಿದ್ದಾರೆ. ಸ್ಪೆಷಲ್ ಗೆಸ್ಟ್ ಆಗಿ ಮದುವೆಗೆ ಬಂದಂಥ ರಾಮಾಚಾರಿನ ನೋಡಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಎಲ್ಲರೂ ಕೂಡ ಒಮ್ಮೆಲೆ ನಿಂತ್ಕೋತಾರೆ. ನಿಂತ್ಕೊಂಡಿದ್ದೆ ನೀವ ಪುರೋಹಿತರು ಅಂತದಾಗೆ ಹೌದು ನಾನೇ ಪುರೋಹಿತರು ಅಂತ ಹೇಳ್ತಾರೆ. ಅದರ ನಡುವೆ ಆರಾಧನಾ ಕೂಡ ಬಂದು ರಾಮಾಚಾರಿನ ನೋಡಿ ನಗ್ತಾ ಇದ್ದಾಳೆ. ಅವರಿಬ್ಬರ ನಡುವೆ ಆಲ್ರೆಡಿ ಒಂದು ಪ್ಲಾನ್ ಆಗಿತ್ತು, ಅದರ ಪ್ರಕಾರನೇ ಈ ಮದುವೆ ನಡೀತಿರುವುದು. ದೇವಸ್ಥಾನಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಆರಾಧನಾ, ನನ್ನ ಬದುಕಿನಲ್ಲಿ ಏನಾಗ್ತದೆ ದೇವ್ರೆ, ಕತ್ತಲೆ ಅನ್ನೋದೇ ಆವರಿಸ್ಕೊಂಡಿದೆಯಲ್ಲ, ಯಾವತ್ತೂ ಕೂಡ ಯಾವುದೇ ಖುಷಿಯನ್ನು ಕೂಡ ಈಸಿಯಾಗಿ ನೀನು ನನಗೆ ಕೊಡುವುದಿಲ್ಲ, ಪ್ರತಿ ಬಾರಿ ನನ್ನನ್ನು ಪರೀಕ್ಷೆ ಮಾಡ್ತಾನೆ ಇರ್ತೀಯ, ಎಲ್ಲಿ ಹೇಗೆ ಸತ್ಯವನ್ನು ಹುಡುಕ್ಲಿ ನಾನು ಅಂತ ಹೇಳಿ ಕಂಗಾಲಾಗಿದ್ದಾಗ ರಾಮಾಚಾರಿ ಬರ್ತಾರೆ. ನೋಡು ತಂಗ, ನೀನು ಗಟ್ಟಿಗಿತ್ತಿ, ನಿನ್ನಿಂದ ಎದುರಿಸೋಕೆ ಸಾಧ್ಯ ಇದೆ ಅನ್ನೋದು ಗೊತ್ತಿರುವುದರಿಂದಲೇ ದೇವರು ನಿನ್ನನ್ನು ಹೀಗೆ ಪರೀಕ್ಷೆಗೆ ಕೊಡ್ತಿರೋದು. ನೀನೇ ಹೇಳ್ದೆ ಅಲ್ವಾ ಮೊದಲಿಂದ ಚಿಕ್ಕದ್ರಿಂದ ಕೂಡ ಇದೇ ರೀತಿ ಕಷ್ಟಗಳ ಸರಮಾಲೆನೇ ಕೊಟ್ಕೊಂಡು ಬಂದಿದ್ಯಾ ಅಂತ. ಅದಕ್ಕೋಸ್ಕರನೇ ನೀನು ಇದನ್ನಿಂದ ಗೆಲ್ತೀಯ ಅಂತ. ಖಂಡಿತ ಯಾವುದೇ ಕಾರಣಕ್ಕೂ ನಿನ್ನನ್ನು ದೇವರು ಕೈ ಬಿಡುವುದಿಲ್ಲ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿರ್ತಾರೆ. ಅದೇ ಪ್ಲಾನ್ನ ಪ್ರಕಾರವಾಗಿ ಈ ಮದುವೆ ಅಂತಕ್ಕಂಥದ್ದು ನಡೆದಿರೋದು. ನಂತರ ಬಂದ್ಬಿಡಿ ಪುರೋಹಿತರೆ, ಮದುವೆ ಮಾಡಿಸ್ಬಿಡಿ ಅಂತ ಹೇಳ್ತಿದ್ರೆ ಮದುವೆ ಏನೋ ಮಾಡಿಸ್ಬಹುದು, ಆದರೆ ವರ ತಪ್ಪಾಗಿದೆಯಲ್ಲ, ವರ ಇಲ್ಲಿ ಇರಬೇಕಾಗಿರೋದು ಇವರಲ್ವಲ್ಲ ಅಂತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ, ನಮ್ಮ ಸುಶಾಂತೆ ವರ, ಇನ್ಯಾರಿದ್ದಾರೆ ವರ ಅಂತ ಗಣಪತಿ ಅಂಕಲ್ ಕೂಡ ಕೇಳ್ತಿದ್ದಾರೆ. ಈ ಕಡೆ ಅಮ್ಮುಗೆ ಆಲ್ರೆಡಿ ಏನೋ ಒಂದು ಸಿಕ್ಸ್ ಸೆನ್ಸ್ ಅನ್ನಿಸ್ತಾ ಇದೆ. ಈ ಕಡೆ ಸುಶಾಂತ ಮದುವೆ ಗಂಡು ಅಲ್ವಲ್ಲ, ನಂದು ಅಲ್ವಾ, ನಂದು ಅಲ್ವಾ ಈ ಜಾಗದಲ್ಲಿ ಇರಬೇಕಾಗಿರೋದು ಅಂತ ಹೇಳ್ತಿದ್ದಾಗೆ ರೇಷ್ಮಾ ನಂದು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂತ ಇಲ್ಲಿ ರೇಷ್ಮಾ ಕೂಡ ಕೇಳ್ತಿದ್ರೆ, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ಇಲ್ಲಿ ಮದುವೆ ಆಗಬೇಕಾಗಿರೋದು ನಂದು ಅಲ್ವಾ, ನಿನ್ನ ಮಧು ನಿನ್ನ ಗಂಡನಾಗಿ ನಂದು ಅಲ್ವಾ ನಿನ್ನನ್ನು ಮದುವೆ ಆಗಬೇಕಾಗಿರೋ ಹುಡುಗ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ನೀವು, ನನ್ನ ಮದುವೆ ಆಗಬೇಕಾಗಿರೋದು ಸುಶಾಂತ್ನ ಅಂತ ಹೇಳ್ತಿದ್ರೆ, ಯಾಕೆ ನೀನು ಹೊಟ್ಟೆಲಿ ಬೆಳೀತಿದ್ಯಲ್ಲ ಮಗು, ಆ ಮಗುವಿನ ತಂದೆ ನಂದು ತಾನೆ, ಅಂದಮೇಲೆ ನಂದುನೇ ತಾನೇ ಮದುವೆ ಆಗಬೇಕಾಗಿರೋದು, ನೀನು ಈ ಜಾಗದಲ್ಲಿ ಮದುವೆ ಆಗ್ತಿರೋದೇ ಸುಶಾಂತ್ ನಿನ್ನ ಮಗು ತಂದೆ ಅಂತ, ಆದರೆ ನಿನ್ನ ಮಗು ತಂದೆ ಸುಶಾಂತ್ ಅಲ್ವಲ್ಲ, ಅಂದಮೇಲೆ ಈ ಮದುವೆ ಹೇಗೆ ನಡೆಯುತ್ತೆ, ಈ ಮದುವೆ ನಡಿಬೇಕಾಗಿರೋದು ನಂದು ಜೊತೆ, ಯಾಕಂದರೆ ನಿನ್ನ ಮಗುವಿನ ತಂದೆ ನಂದು ಅಂತ ಹೇಳ್ತಾರೆ ರಾಮಾಚಾರಿ. ಮಾತನ್ನು ಕೇಳಿದೆ ರೇಷ್ಮಾ ಖಂಡ ಕಾರ್ತಾ ಇದ್ರೆ ಈ ಕಡೆ ನಂದು ಅಂತೂ ಬಂದಿದ್ದೆ, ಈ ಕಡೆ ಕುತ್ತಿಗೆ ಪಟ್ಟಿ ಇಟ್ಕೊಂಡ್ಬಿಡ್ತಾರೆ ರಾಮಾಚಾರಿನ. ಆದರೆ ಇಲ್ಲಿ ಬಂದಂತಹ ಸುಶಾಂತ್ ಅವನನ್ನ dabbi ಹೊರಗಡೆ ಆ ಕಡೆ ಕಳಿಸ್ತಾರೆ. ಏನು ಮಾಡ್ತಿದ್ರ ಇಲ್ಲಿ, ಏನು ನಾಟಕ ಮಾಡ್ತಿದ್ರ ನೀವು, ನನ್ನ ಮಗು ತಂದೆ ಸುಶಾಂತಿ ಅಂತ ಹೇಳಿದಕ್ಕೆ ಈ ಕಡೆ ಒಂದು ಡಾಕ್ಯುಮೆಂಟ್ ತೋರಿಸ್ತಾರೆ, ಈ ಕಡೆ ರಿಪೋರ್ಟ್ ತೋರಿಸ್ತಾರೆ. ರಿಪೋರ್ಟ್ ಇಟ್ಕೊಂಡು ಬಂದಿದ್ದೀನಿ, ಇದೇ ರಿಪೋರ್ಟ್ ಹೇಳುತ್ತೆ ನಿನ್ನ ಮಗುವಿನ ತಂದೆ ಯಾರು ಅಂತ, ಇದೇ ಒರಿಜಿನಲ್ ರಿಪೋರ್ಟ್ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ನಂತರ ಏನದು ರಿಪೋರ್ಟ್ ಅಂತ ಹೇಳಿ ಸುಶಾಂತ್ ತಗೋತಾನೆ, ಅದರಲ್ಲಿ ನಂದು ಅಂತ ಬರ್ದಿರುತ್ತೆ. ಹಾಗಿದ್ರೆ ಇವಳು ಮಗುವಿನ ತಂದೆ ನಂದುನ ಅಂದಾಗ ಹೌದು ಅಂತ ಹೇಳ್ತಾರೆ ಇಲ್ಲಿ ರಾಮಾಚಾರಿ. ಇದನ್ನ ಕೇಳಿದ್ದೆ ರೇಷ್ಮಾ, ನಂದು ಹಾಗೆ ಗಣಪತಿ ಅಂಕಲ್, ಅಮ್ಮು ತಲೆ ತಗ್ಸಿದ್ದಾರೆ. ಈ ಕಡೆ ಅಮ್ಮಗಂತೂ ಅಯ್ಯೋ ಸಿಕ್ಕಾಕೊಂಡ್ರಲ್ಲ, ಆಮೇಲೆ ಇದನ್ನೆಲ್ಲ ಮಾಡಿಸಿದ್ದು ನಾನು ಅಂತ ಸಿಕ್ಕಾಕೊಂಡ್ರೆ ಏನಪ್ಪ ಮಾಡಲಿ ಅಂತ ಪೇಚಾಡ್ತಾ ಇದ್ರೆ ಈ ಕಡೆ ರೇಷ್ಮಾ ಇಲ್ಲ ಇದೆಲ್ಲ ಸುಳ್ಳು, ಏನು ಆರಾಧನಾ ಮದುವೆ ಎಲ್ಲ ಮಾಡಿಸ್ತೀನಿ ಅಂತ ಹೇಳಿ ಈ ರೀತಿ ಡ್ರಾಮಾ ಮಾಡಿ ನನಗೆ ದ್ರೋಹ ಮಾಡ್ತಿದ್ಯಾ, ಸುಳ್ಳಿನ ರಿಪೋರ್ಟ್ ತೊಗೊಂಡು ಬಂದು ಅಂದಾಗ ಏನು ಮಾತಾಡ್ತಿದ್ಯಾ ರೇಷ್ಮಾ, ಸುಳ್ಳಿನ ರಿಪೋರ್ಟಾ, ಇದು ನಿಜವಾದ ರಿಪೋರ್ಟು ಹೌದಾ, ಹಾಗಿದ್ರೆ ಸುಳ್ಳಿನ ರಿಪೋರ್ಟ್ನ ಮಾಡಿಸ್ಬಹುದಾ ಅಂತ ಕೇಳ್ತಾ ಇದ್ರೆ ತಲೆ ತಗ್ಸಿ ನಿಂತ್ಕೊಂಡಿದ್ದಾಳೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು ರೇಷ್ಮಾ, ಈ ಮಗುವಿನ ತಂದೆ ನನ್ನ ಗಂಡ ಅಲ್ಲ ಅಂತ, ಆದರೂ ಕೂಡ ನೀನು ಈ ಮಗುವಿನ ತಂದೆ ನನ್ನ ಗಂಡ ಅಂತ ಬಂದೆ. ಒಂದು ಮಾತು ಹೇಳ್ತಿದ್ದೀನಿ ತಿಳ್ಕೊ, ನಾನು ಯಾವುದೇ ಕಾರಣಕ್ಕೂ ನನ್ನ ಗಂಡನ್ನ ನಿನಗೆ ಮದುವೆ ಮಾಡಿಸ್ಕೊಡೋದಿಲ್ಲ. ಯಾಕಂದರೆ ನನ್ನ ಗಂಡ ನನಗೆ ತಾಲಿ ಕಟ್ಟಿದ್ದಾನೆ, ನನ್ನ ತಾಲಿ ಕಟ್ಟಿರೋ ಗಂಡನ್ನ ನಿನಗೆ ಬಿಟ್ಕೊಡ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಆರಾಧನಾ ಹೇಳ್ತಾರೆ. ನಂತರ ಈ ಕಡೆ ರೀಷ್ಮಾ ಹೇಳಿದ್ದು ಸುಳ್ಳ, ಹಾಗಿದ್ರೆ ಅದು ರಿಪೋರ್ಟ್ ಸುಳ್ಳ ಆರಾಧನಾ ಅಂತ ಸಾವಿತ್ರಿ ಅವರು ಹೇಳಿದ್ದಕ್ಕೆ, ಹೌದು ಅತ್ತ, ಸುಶಾಂತ್ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಸುಶಾಂತ್ ಅವರು ಎಷ್ಟೋ ಬಾರಿ ನಮ್ಮ ಹತ್ರ ಏನೂ ಕೂಡ ಹೇಳ್ಕೊತಾ ಇರಲಿಲ್ಲ, ತುಂಬ ಯೋಚನೆ ಮಾಡ್ತಿದ್ರು. ರೇಷ್ಮಾ ಇಂದ ಏನೋ ಬೆದರಿಕೆ ಇದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಒಂದಿನ ಫೋಟೋಸ್ನ ನೋಡಿದೆ ಅವ್ರ ಮೊಬೈಲಲ್ಲಿ. ತುಂಬ ಕ್ಲೋಸ್ ಆಗಿ ಅವಳು ಫೋಟೋ ತೆಗೆಸ್ಕೊಂಡಿದ್ಲು. ಆದರೆ ಪ್ರತಿಯೊಂದು ಫೋಟೋದಲ್ಲಿ ಕೂಡ ಜ್ಞಾನನೇ ಪ್ರಜ್ಞೆನೇ ಇರಲಿಲ್ಲ ಸುಶಾಂತ್ ಅವ್ರಿಗೆ. ಅದೇ ಫೋಟೋಸಿಂದ ದಿನಾನೇ ತಪ್ಪಾಗಿದೆ ಅಂತ ರೇಷ್ಮಾ ಹೇಳಿದ್ಲು. ಜೊತೆಗೆ ರೇಷ್ಮಾ ಅವತ್ತು ಮನೆಗೆ ಕೂಡ ಬಂದು, ಮನೆಗೆ ಬಂದು ಆ ಮಗುವಿನ ತಂದೆ ಅವಳು ಹೊಟ್ಟೆಲಿ ಮಗು ಬೆಳೀತದೆ, ಅದಕ್ಕೆ ಕಾರಣ ಸುಶಾಂತ್ ಅಂತ ಹೇಳಿದ್ಲು. ನಾನು ಕೂಡ ಸರಿ ಆಯಿತು ಅಂತ ಹೇಳಿ ಈ ಮನೇಲೇ ಇರಿಸ್ಕೊಳ್ಳೋಕೆ ಮುಂದಾದೆ. Because ಅವಳು ಫೋಟೋ ಹೊಡ್ಸ್ಕೊಂಡಿದ್ದು ಒಂದೇ ವಾರಕ್ಕೆ ಆ ರೀತಿ ಬಂದ್ಲು ಪಾಪ. ಎಲ್ಲ ಸತ್ಯ ಕೂಡ ನನಗೆ ಗೊತ್ತಾಯಿತು. ಆದರೆ ನಾನು ಮಾತ್ರ ಸುಮ್ಮನಿದ್ದೆ. ಪಾಪ ಅವಳಿಗೆ ಸುಶಾಂತ್ಗೆ ಮದುವೆ ಆಗಿದೆ ಅಂತ ಗೊತ್ತಿದ್ರೂ ಕೂಡ ಅವನ ಜೊತೆ ಮದುವೆ ಆಗಬೇಕು ಅವ್ರ ಜೊತೆ ಅಂತ ಆಸೆ ಅಲ್ವಾ, ಅದಕ್ಕೋಸ್ಕರನೇ ಮದುವೆ ಮಾಡಿಸ್ತೀನಿ ಅಂತ ಅವಳ ಆಸೆನ ಪೂರೈಸೋದಕ್ಕೆ ಇಷ್ಟೆಲ್ಲ ಮಾಡಿದ್ವು ಅಂತ ಆರಾಧನಾ ಹೇಳ್ತಿದ್ದಾಗೆ ಈ ಕಡೆ ರೇಷ್ಮಾ, ನಂದು ಹಾಗೆ ಗಣಪತಿ ಅಂಕಲ್, ಅಮ್ಮು ಎಲ್ಲರೂ ಕೂಡ ಇಲ್ಲಿ ಆರಾಧನಾ ತೋಡಿದ ಕೆಡ್ಡಕ್ಕೆ ಬಿದ್ದಿದ್ದಾರೆ. ಈ ಕಡೆ ಅಮ್ಮು ಅಂತೂ ತಲೆ ಕೆಳಗಾಯಿತು ನನ್ನ ಪ್ಲ್ಯಾನ್ ಅಂತ ಅಂದ್ಕೊಂಡಿದ್ದೆ, ನಂದು ಕೂಡ ಹೊರಗಡೆ ತೆಗೆದ್ಬಿಟ್ರೆ ಏನು ಮಾಡೋದು ಅಂತ ಪೇಚಾಡ್ತಿದ್ರೆ ಈ ಕಡೆ ಸಾವಿತ್ರಿ ಅವರು, ಸುಶಾಂತ್ ಹಾಗೆ ರೇವತಿ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಈ ಕಡೆ ರಾಮಾಚಾರಿ ಅಣ್ಣನೇ ನನಗೆ ಧೈರ್ಯ ಹೇಳಿದ್ದು, ನನಗೆ ದಾರಿನೇ ಕಾಣಿಸ್ತಿರ್ಲಿಲ್ಲ ಅಂತ ಅವ್ರಿಗೂ ಕೂಡ thanks ಹೇಳ್ತಿದ್ದಾರೆ. ಅದ್ರ ಜೊತೆ ಈ ಕಡೆ ಅಮ್ಮು ಮುಖವಾಡ ಕೂಡ ಬಟಾ ಬಯಲು ಆಗೋ ಎಲ್ಲ ರೀತಿಯ ಚಾನ್ಸಸ್ ಕೂಡ ಇದೆ. ಇಲ್ಲಿ ರೇಷ್ಮಾ ರಿಪೋರ್ಟ್ನ ಸುಳ್ಳು ಮಾಡಿದ್ಯಾ ಅಂತ ಕೇಳಿದಾಗ ತಲೆ ತಗ್ಗಿಸ್ತಾಳೆ, ಅದು ಸಾಧ್ಯ ಇದೆಯಾ ಅಂತ ಕೇಳ್ತಾಳೆ. ಫೈನಲಿ ಇಲ್ಲಿ ರೇಷ್ಮಾ ತಪ್ಪೊಪ್ಪಿಗೆನ ಮಾಡ್ಕೊಂಡಿದ್ದೆ, ಇದಕ್ಕೆ ಕಾರಣ ಅಮ್ಮು, ನನಗೆ ಸಹಾಯ ಮಾಡಿದ್ದು ಅಮ್ಮು ಅಂತ ಎಲ್ಲ ಸತ್ಯ ಕೂಡ ಹೇಳಿದ್ರೆ ಅಮ್ಮು ಮುಖವಾಡ ಕೂಡ ಬಟಾ ಬಯಲಾಗುತ್ತೆ. ಆದರೆ ಆ ಸತ್ಯ ಹೇಳೋಕೆ ಮುಂದಾಗ್ತಾಳೆ ರೇಷ್ಮಾ. ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಇಲ್ಲಿ ಸುಶಾಂತ್ ಆರಾಧನಾ ಮದುವೆ ಅದೇ ಚಪ್ಪರದಲ್ಲಿ ರಾಮಾಚಾರಿ ಪೌರೋಹಿತ್ಯದಲ್ಲಿ ನಡೆಯಿದ್ರೆ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಸುಶಾಂತ್ ಆರಾಧನಾ ಮದುವೆ ಕೂಡ ಅದೇ ಚೌಟ್ರಿಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ದೊಡ್ಡವರ ಆಶೀರ್ವಾದದ ಜೊತೆಗೆ ನಡೀತಾ ಇದೆ. ಈ ಕಡೆ ಅಮ್ಮು ಸೋತಿದ್ದಾಗಿದೆ, ಆರಾಧನಾ ಗೆಲುವನ್ನ ಪಡ್ಕೊಂಡಿದ್ದಾಗಿದೆ. ಹಾಗಾದ್ರೆ ಇನ್ನೇನೇ ಇದ್ರೂ ಕೂಡ ಅಮ್ಮುನ ಮಟ್ಟ ಹಾಕೋದಷ್ಟೇ. ಅದನ್ನು ಹೇಗೆ ಮಾಡ್ತಾಳೆ ಆರಾಧನಾ ಕಾದು ನೋಡಬೇಕಾಗಿದೆ.